ಬಿಜೆಪಿ ವಿರುದ್ಧವಾಗಿ ದಿನೇಶ್ ಗುಂಡೂರಾವ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನೇರವಾಗಿ ಸರ್ಕಾರವನ್ನ ಬೀಳಿಸುವಂತಹ ಕೆಲಸವನ್ನ ಗವರ್ನರ್ ಮಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ ಹುಬ್ಬಳ್ಳಿಯಲ್ಲಿ. ಹಾಗಾದ್ರೆ ದಿನೇಶ್ ಗುಂಡೂರಾವ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ಅದೇ ಹೇಳಿದ್ನಲ್ಲ, ಎಲ್ಲ MLAಸು ಅವ್ರ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ರಾಜ್ಯಪಾಲರು ಈ ರೀತಿ ರಾಜ್ಯದ ಒಬ್ಬ ಮುಖ್ಯಸ್ಥ ಆಗಿ ಒಂದು ಸಂವಿಧಾನದ ಹುದ್ದೆ ಅದು, ಮತ್ತು ಅವರು ಈ ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರೇ ರಾಜ್ಯದ ಒಂದು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವರು ಕೇಂದ್ರ ಸರ್ಕಾರ ಮತ್ತು BJPಯ ಒಂದು ಸಹಚರರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ನಾವು ಮುಂದೆ ಏನು ಕ್ರಮ ತಗೊಳ್ಬೇಕು? ಕೋರ್ಟ್ಗಾದರೂ ಹೋಗಬೇಕಾಗ್ತದೆ, ಅಥವಾ ರಾಷ್ಟ್ರಪತಿಗಳಿಗೆ ಹೋಗಿ ಇವರು ಸಂವಿಧಾನ ಬಾಹಿರವಾದಂಥ ನಡೆ ಇಡ್ತಾ ಇದ್ದಾರೆ ಅಂತೇಳಿ ನಾವು ಅವ್ರಿಗೆ ತಿಳಿಸ್ಬೇಕು ಅಂತ ಎಲ್ಲ MLA ಹೇಳ್ತಾಯಿದ್ರು. ಅದಕ್ಕೆ ಆ ವಿಚಾರದ ಬಗ್ಗೆ CM ಅವರು ನಾನೇನು ಚರ್ಚೆ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ. ಬಹುಶಃ ಇವತ್ತು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಖರ್ಗೆ ಸಾಹೇಬ್ರ ಜೊತೆ, ರಾಹುಲ್ ಗಾಂಧಿ ಅವ್ರ ಜೊತೆನೂ ಈ ವಿಚಾರ ಚರ್ಚೆ ಮಾಡ್ಬೋದು. ಈ ವಿಜೇಂದ್ರನ ತೆಗಿಬೇಕು ಅಂತಲೇ ಅರ್ಧ ಅಲ್ಲಿ ಸುಮಾರು ಜನ BJP ಲೀಡರ್ಸೇ ಮಾತಾಡ್ತವ್ರೆ. ಅದೇ ಯಾಕಂದ್ರೆ ಭ್ರಷ್ಟಾಚಾರದ ಇವರೆಲ್ಲ ಕಿಂಗ್ಗಳು. ಯಾರು ವಿಜೇಂದ್ರ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಕ್ಕೆ 0.01% ನೈತಿಕತೆಯೂ ಇಲ್ಲ. ಯಾಕೆಂದರೆ ಅವ್ರ ತಂದೆ ಈ ದೇಶದಲ್ಲೇ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಂತ ಇಡೀ ಎಲ್ರಿಗೂ ಕೂಡ ಗೊತ್ತಿದೆ, ಆಯಿತಾ? ಅವ್ರು ಮಾಡಿರುವಂಥ ವೈಯಕ್ತಿಕ ಭ್ರಷ್ಟಾಚಾರ, ರಾಜಕೀಯ ಭ್ರಷ್ಟಾಚಾರ, ವೈಯಕ್ತಿಕ ಭ್ರಷ್ಟಾಚಾರ 108 ಮಾಡಿದ್ದಾರೆ, ಆಯಿತಾ? ಅದ್ರ ಜೊತೆಯಲ್ಲಿ ಅವ್ರು CM ಆಗಿದ್ದಾಗ ವಿಜೇಂದ್ರ ಯಾವ ರೀತಿಯಾಗಿ ನಡ್ಕೊಂಡ್ರು, ಯಾವ ರೀತಿಯಾಗಿ BJP ಮಂತ್ರಿಗಳೇ ಈ ವಿಜೇಂದ್ರದ ಬಗ್ಗೆ ಏನಪ್ಪ ಇವನು ಏನೂ ಇಲ್ಲ, ಎಲ್ಲ ಫೈಲ್ಗಳು ಅವ್ರ ಹತ್ರ ಹೋಗ್ತಾ ಇದೆ ಅಂತ ಮಾತಾಡ್ತಾಯಿದ್ರು. ವಿಜೇಂದ್ರ ಟ್ಯಾಕ್ಸ್ ಅಂತಲೇ ಇತ್ತು. ಸೊ ಅಧಿಕಾರ ಇಲ್ಲದೇ ಎಷ್ಟು ಭ್ರಷ್ಟಾಚಾರ ವಿಜೇಂದ್ರ ಮಾಡಿದರು. ಈಗ ಅಧಿಕಾರ ಸಿಕ್ಕಿದ್ರೆ ಇನ್ನೇನೇನು ಮಾಡ್ತಾರೋ ದೇವರಿಗೆ ಗೊತ್ತು. ಸೊ ಈ ವ್ಯಕ್ತಿಗಳು ಯಾವುದೇ ಒಂದು ನೈತಿಕತೆ ಉಳಿಸ್ಕೊಳ್ದೇನೆ ಲೂಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಜನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.